ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಸಂಕಲ್ಪದಂತೆ ಭಾರತದ ಕೃಷಿಯ ಪುನರುತ್ಥಾನಕ್ಕಾಗಿ ಇಂದು ಶ್ರೀ ಸಿದ್ದೇಶ್ವರ ಆಶ್ರಮದಲ್ಲಿ ನಾವೆಲ್ಲರೂ ಸಮಾವೇಶ ಸಮಾವೇಶಗೊಂಡಿದ್ದೇವೆ. ಭಾರತ ದೇಶ ವಿಕಾಸವಾಗಿದ್ದು ಮತ್ತು ನಾಗರಿಕ ನಾಗರಿಕತೆಯನ್ನು ಕಟ್ಟಿಕೊಂಡಿದ್ದು ಈ ಕೃಷಿಯ ಆಧಾರದ ಮೇಲೆ ಮತ್ತು ನದಿಯ ಆಧಾರದ ಮೇಲೆ. ಸಿಂಧೂ ನದಿಯ ದಡದ ಮೇಲೆ ಭಾರತದ ನಾಗರಿಕತೆ ಬೆಳೆದು ಬಂತು. ಆದ್ದರಿಂದ ಭಾರತದ ನಾಗರಿಕತೆಯನ್ನು ಸಿಂಧೂ ನಾಗರಿಕತೆ ಅಥವಾ ಹಿಂದೂ ನಾಗರಿಕತೆ ಅಂತ ಹೇಳಿ ಕರೀತಾರೆ. ನದಿಯ ನೀರು ನದಿಯ ಬಯಲಿನಲ್ಲಿ ಹರಿ ಆ, ಹರಿದಾಗ ಅಲ್ಲಿ ಹಸಿರು ವ್ಯಾಪ ವ್ಯಾಪಿಸಿತ್ತು. ಆ ಹಸಿರಿನಿಂದ ಈ ನಂದಿ ಅಥವಾ ಈ ಎತ್ತು ಅಥವಾ ಈ ಜಾನುವ ಜಾನುವಾರುಗಳ ಸಂತತಿ ಬೆಳೀತಾ ಬಂತು. ಈ ಜಾನುವಾರುಗಳು, ಈ ನಂದಿ ಈ ಭಾರತದ ವಿಕಾಸಕ್ಕೆ ಮತ್ತು ನಾಗರಿಕತೆಯ ವಿಕ- ವಿಕಾಸಕ್ಕೆ ಕಾರಣೀಭೂತವಾಗಿದೆ. ಆದ್ದರಿಂದ ಶಿವನ ದೇವಸ್ಥಾನಗಳಲ್ಲಿ, ಭಾರತದಾದ್ಯಂತ ಶಿವನ ದೇವಸ್ಥಾನಗಳಲ್ಲಿ ಶಿವನ ಮೂರ್ತಿಯ ಎದುರುಗಡೆ ನಂದಿಯನ್ನ ಪ್ರತಿಷ್ಠಾಪಿಸಲ್ಪಟ್ಟಿರುತ್ತದೆ. ಇದರ ಅರ್ಥ ನಮ್ಮ ಹಿರಿಯರು, ಪೂರ್ವಜರು ನಂದಿಯ ಪ್ರಾಮುಖ್ಯತೆಯನ್ನು ತಿಳಿದುಕೊಂಡು ದೇವರ ಜೊತೆಗೆ ಆ ನಂದಿಯನ್ನು ಸಹಿತ ಆ, ಪ್ರತಿಷ್ಠಾಪಿಸಿದ್ದಾರೆ. ಆದ್ದರಿಂದ ನಂದಿ ಅಂದರೆ ಒಕ್ಕಲುತನ, ಒಕ್ಕಲುತನ ಅಂದರೆ ಈ ಭೂಮಿ, ಈ ಭೂಮಿ, ನೀರು ಮತ್ತು ನಂದಿ ಇವೆಲ್ಲವೂ ಒಂದಕ್ಕೊಂದು ಪೂರಕವಾಗಿರ್ತಕ್ಕಂಥ ಅಂಶಗಳು. ಒಂದು ಕಳೆದುಕೊಂಡರೆ ಇನ್ನೊಂದನ್ನೂ ನಾವು ಕಳೆದುಕೊಳ್ಳುತ್ತೇವೆ. ನಂದಿಯನ್ನು ಕಳೆದುಕೊಂಡರೆ ಸಾವಯವ ಕೃಷಿಯನ್ನು ಕಳೆದುಕೊಳ್ಳುತ್ತೇವೆ ಮತ್ತು ಈ ಮಣ್ಣಿನ ಸಮೃದ್ಧಿಯನ್ನು ಕಳೆದುಕೊಳ್ಳುತ್ತೇವೆ. ಈ ನಂದಿಯನ್ನು ಕಳೆದುಕೊಂಡ ಕಳೆದುಕೊಂಡ ಮೇಲ್ಗಡೆಗೆ ಏನು ಸಾವಯವ ಕೃಷಿಯನ್ನು ಕಳೆದುಕೊಳ್ಳುತ್ತೇವೆಯೋ, ರಾಸಾಯನಿಕದಿಂದ, ರಾಸಾಯನಿಕ ಗೊಬ್ಬರಗಳಿಂದ ಭೂಮಿಯ ಸತ್ವ ಕಳೆದುಕೊಳ್ಳುತ್ತದೆ. ಭೂಮಿಯ ಸತ್ವ ಕಳೆದು ಕಳೆದು ಹೋದರೆ ಭೂಮಿಯ ಉತ್ಪನ್ನ ಕಳೆದು ಹೋಗುತ್ತದೆ, ಭೂಮಿ ಬಂಜರ ಆಗುತ್ತದೆ. ಭೂಮಿ ಬಂಜರ ಒಂದು ವೇಳೆ ಆದರೆ ನಮ್ಮ ಸಂತತಿ, ಈ ಮಾನವ ಸಂತತಿ ಅಥವಾ ಜಗತ್ತಿನ ಎಲ್ಲ ಸಂತತಿ ಬಂಜರಕ್ಕೆ ಈಡಾಗುತ್ತದೆ. ಆ ಬಂಜರತೆ ಇಡೀ ವಿಶ್ವದ ಭಾರತದ ಈ ಜೀವ ಸೆಲೆ ಏನದಲ್ಲ, ಈ ಬಂಜರತೆ ಹೋಗ್ಬೇಕಪ್ಪ ಅಂದ್ರ ಭೂಮಿಯನ್ನ ಕಾಪಾಡ್ಕೊಳ್ಬೇಕು, ಆ ಭೂಮಿಗೆ ಪೂರಕವಾಗಿರ್ತಕ್ಕಂಥ ನೀರನ್ನ ಕಾಪಾಡ್ಕೊಳ್ಬೇಕು, ಆ ನೀರಿಗೆ ಪೂರಕವಾಗಿರ್ತಕ್ಕಂಥ ಅಥವಾ ನೀರಿನ ಜೊತೆಗೆ ಆಧಾರವಾಗಿರ್ತಕ್ಕಂಥ ನಂದಿಯನ್ನ ಕಾಪಾಡ್ಕೋಬೇಕು. ಆ ನಂದಿ, ನೀರು ಮತ್ತು ಭೂಮಿ ಮತ್ತು ನಾವೆಲ್ಲರೂ, ಬರೇ ನಾವು ಎಂದರೆ ಮನುಷ್ಯರು ಮಾತ್ರ ಅಲ್ಲ, ಮನುಷ್ಯರು ಮಾತ್ರ ಅಲ್ಲ, ಗಿಡ ಗಂಟೆ ಎಲ್ಲ ಜೀವಿಗಳು ಇವೆಲ್ಲವೂ ಆರೋಗ್ಯದಿಂದ ಇರಬೇಕಾದ್ರೆ, ಬದುಕಬೇಕಾದ್ರೆ, ಮುಕ್ತಿ ಹೊಂದಬೇಕಾದ್ರೆ ಈ ಭೂಮಿ, ನಂದಿ ಮತ್ತು ನೀರು ಇವೆಲ್ಲವೂ ಪೂರಕವಾಗಿರ್ತಕ್ಕಂಥವನ್ನ ನಾವು ಕಾಪಾಡ್ಕೊಳ್ಬೇಕು. ಇದಕ್ಕಾಗಿ ಈ ಕೃಷಿಯನ್ನ ಪುನರುತ್ಥಾನಕ್ಕಾಗಿ ನಾವಿಲ್ಲಿ ಸೇರಿದ್ದೇವಲ್ಲ, ಸರ್ಕಾರಕ್ಕೆ, ಭಾರತದ ಸರ್ಕಾರಕ್ಕೆ ಮತ್ತು ಕರ್ನಾಟಕದ ಸರ್ಕಾರಕ್ಕೆ ಮತ್ತು ಎಲ್ಲ ಜನರಿಗೆ ಜಾಗೃತಿ ಆಗಲಿ ಅಂತ ಹೇಳಿ ಸರ್ಕಾರಕ್ಕೆ ಹಕ್ಕೊತ್ತಾಯ ನಾವು ಮಾಡುವುದು. ಆ ಆದ್ದರಿಂದ ಸಾಲೋಟಗಿಯಲ್ಲಿ ಹದಿಮೂರನೆಯ ತಾರೀಕು, ಇದೇ ಹದಿಮೂರನೇ ತಾರೀಕು ಶುಕ್ರವಾರ ಆ ಒಂದು ನೂರ ಎಂಟು ಗ್ರಾಮಗಳ ಜೋಡೆತ್ತಿನ ರೈತರ ಐತಿಹಾಸಿಕ ಸಮಯ ಸಮಾವೇಶ ನಡೆಯಲಿದೆ. ಅದಕ್ಕಾಗಿ ಇಂಡಿಯ ಸುತ್ತಮುತ್ತಲಿನ ಎಲ್ಲ ಜ ಎಲ್ಲ ಊರಿನ ಜನರು, ರೈತರು ರೈತರು ಈ ಸಮಾವೇಶಕ್ಕೆ ಬಂದು ಈ ಸಮಾವೇಶಕ್ಕೆ ಒಂದು ಅರ್ಥವನ್ನ ಕಲ್ಪಿಸಿಕೊಡಬೇಕು. ಈ ಸಮಾವೇಶದಲ್ಲಿ ವೇದಿಕೆ, ಸಮಾವೇಶದ ವೇದಿಕೆಯ ಮೇಲೆ ಆ ಕೃಷಿಗೆ ಕೃಷಿ ತಜ್ಞರಾಗಿರ್ತಕ್ಕಂಥ ಪೂಜ್ಯರೇ ಇರ್ತಾರೆ. ಅವರ ಮಾತುಗಳನ್ನ ಆಲಿಸಿ ನಮ್ಮ ಕೃಷಿಯನ್ನ ಉಳಿಸೋ ಉಳಿಸೋಣ ಮತ್ತು ನಂದಿಯನ್ನ ಉಳಿಸೋಣ. ಆದ್ದರಿಂದ ಈ ನಂದಿ ಸೇನೆ ಹುಟ್ಟಿಕೊಂಡಿದೆ. ನಂದಿ ಸೇನೆಯ ಕಾರ್ಯಕರ್ತರು ನಾವೆಲ್ಲರೂ. ಆದ್ದರಿಂದ ಸರ್ಕಾರಕ್ಕೆ ಮತ್ತು ಜನರಿಗೆ, ಜನರಲ್ಲಿ ಜಾಗೃತಿ, ಸರ್ಕಾರಕ್ಕೆ ಹಕ್ಕೊತ್ತಾಯ, ಆ ಕಾರ್ಯಕ್ರಮಕ್ಕಾಗಿ ನಾವು ಸೇರ್ಕೊಂಡಿದ್ದೀವಲ್ಲ. ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನ ಹಕ್ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾತ ಮಾಡುವುದರ ಮೂಲಕ ನನ್ನೆರಡು ಮಾತುಗಳನ್ನ ಇಲ್ಲಿಗೆ ಸಮಾಪ್ತಿ ಕೋರುತ್ತೇನೆ. ಎಲ್ಲರಿಗೂ ಪ್ರಣಾಮಗಳು.
ನಂದಿ ಸೈನ್ಯಕ್ಕೆ, ನಂದಿ ಸೈನ್ಯಕ್ಕೆ,
ನಂದಿ ಜೋಡೆತ್ತಿನ ಬಂಡಿಗೆ, ಜೋಡೆತ್ತಿನ ಬಂಡಿಗೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಜೈ ನಂದಿ ಸೇನೆಗೆ, ನಂದಿ ಸೇನೆಗೆ.
ಆಗಲಿ.